ಮತ್ತೆ ಹೋರಾಟ, ಮತ್ತೆ ಚಳುವಳಿ, ಮತ್ತೆ ಜೈಲುವಾಸ. ಕರ ನಿರಾಕರಣೆ ಹೋರಾಟದಲ್ಲಿ ಸಂಕಷ್ಟಕ್ಕೊಳಗಾದ ಕುಟುಂಬ ಹಲವಾರು. ಒಂದೊಂದು ಕುಟುಂಬದ ಕತೆ ಒಂದೊಂದು ಥರ, ಒಂದೊಂದು ಕುಟುಂಬದಲ್ಲಿ ಹರಿದ ಕಣ್ಣೀರ ಹೊಳೆಯ ಹರಿವು ಒಂದೊಂದು ರೀತಿ. ಚೌಡನಾಯಕರಂತೆ ಅನೇಕ ಸ್ವಾತಂತ್ರ್ಯ ಸೇನಾನಿಗಳು ತಮ್ಮ ಸರ್ವಸ್ವವನ್ನು ಕಳೆದುಕೊಂಡವರಿದ್ದಾರೆ, ದೇಶಕ್ಕಾಗಿ ನಿಸ್ವಾರ್ಥವಾಗಿ ಹೋರಾಡಿದವರಿದ್ದಾರೆ. ಹಾ, ಚೌಡನಾಯಕರಂತೆಯೇ ಚಳುವಳಿಯಲ್ಲಿ ಭಾಗವಹಿಸಿದ ಬಿಳಗಿಯ ಪುರಾಣಿಕರಿಗೆ ಬ್ರಿಟಿಷರು ಇನ್ಯಾವ ರೀತಿ ವರ್ತಿಸಿರ್ಬೋದು? ಬನ್ನಿ, ಬಿಳಗಿಯ ಹೊಳೆ ಸೇರಿ ಸಮುದ್ರದಲ್ಲಿ ಲೀನವಾದ ಬಿಳಗಿಯ ಜನರ ಕಣ್ಣೀರ ಕೋಡಿಯನ್ನ ನೋಡೋಣ ಬನ್ನಿ.
ॐ सहस्रशीर्षा पुरुषः सहस्राक्षः सहस्रपात् स भूमिं विश्वतो व्रत्वा अत्यतिष्ठद्दशाङ्गुलम् पुरुष एवेदगु सर्वं यद्भूतं यच्च भूयम् उतामृतत्वस्येशानः
ರಾಯರೇ, ರಾಯರೇ,
ಯಾರು?
ನಾನು ಸರ್ಕಲ್ ಇನ್ಸ್ಪೆಕ್ಟರ್ ಹನುಮಂತ ಪುರಾಣಿಕರು ಮನೇಲಿದ್ದಾರೇನು?
यदन्नेनातिरोहति एकपादस्य महिमा अतो
ಹಾ, ಇದಾರೆ. ಅವರು ಪೂಜೆ ಮಾಡ್ತಾ ಇದ್ದಾರೆ. ಮತ್ತೇನ್ ಬಂದದ್ದು?
ತೀರ್ವೆ ವಸೂಲಿಗೆ.
चायागुष्पपुरुषः पादोऽस्य विश्वाभूतानि
ಅವ್ರಿಗೆ ಪೂಜೆ ಮುಗಿಲಿಕ್ಕೆ ಇನ್ನೆರಡು ತಾಸಾದ್ರೂ ಬೇಕು. ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀರಾ?
ಏನ್ರಿ ನಮ್ಮತ್ರ ಬಿಟ್ಟು ಬಂದೆ ಅಂತ ಹೇಳ್ತೀರಲ್ಲ, ನಾವ್ ಯಾರೇನ್ ಗೊತ್ತೇನ್ರಿ?
त्रिपादस्यामृतं दिवि त्रिपादोत्थं पुरुषः
ಕರ್ಸ್ರಿ ಅವರನ್ನ.
ಅವ್ರು ಪೂಜೆಗೆ ಕುಳಿತಾಗ ಮಾತಾಡೋದಿಲ್ಲ. ಅವ್ರಿಗೆ ನಿಯಮ ನಿಷ್ಠೆ ಎಲ್ಲ ಬಾಳ.
पादोऽस्येहानुवाक्यः ततो विश्वमनुक्रामत
ಈಗ ಅವ್ರನ್ನ ಮಾತಾಡ್ಸಿದ್ರೆ ಅವ್ರ ನಿಯಮಕ್ಕೆ ಭಂಗ ಬರ್ತದೆ.
ಹಾಗಾದ್ರೆ ನಾವೇ ಒಳಗ್ ನುಗ್ಬೇಕಾ?
ಅಯ್ಯೋ ಬೇಡ ಬೇಡ, ಹಾಗ್ ಮಾತ್ರ ಮಾಡ್ಬೇಡಿ.
ಪುರಾಣಿಕರೇ, ನೀವೇ ಬರ್ತಿರೋ ನಾವೇ ಒಳಗ್ ಬರ್ಬೇಕು?
ಭಾಗೀರಥಿ, ಭಾಗೀರಥಿ, ಕೋಣಗ
ಹಾ, ಪೊಲೀಸ್ ಆಯ್ಲ.
ಹಾ ಹಾ ಹಾವು ಪಳೇತ.
ಪೂಜೆ ಮುಗೀತು.
ನಮ್ ಪೂಜೆನ ನೀವೇ ಕೆಡಿಸ್ಬಿಟ್ರಲ್ಲ. ಏನು ಬಂದಿದ್ದು ಭಾಗೀರಥಿ? ಚೋರ್ಡು ರಡ್ಚ ಆಯ್ಕತ್ ಪಳೆ ಕಸ ಪಳೆ ವಚ.
ಹಾ.
ಏನು ಬಂದಿದ್ದು?
ನಿಮ್ ತೇರ್ವೆ ಹಣವನ್ನ ನೀವು ಪಾವತಿ ಮಾಡ್ಬಿಡಿ.
ನಾನ್ ತೀರ್ವೆ ಕೊಡೋದಿಲ್ಲ,
ಸರ್ಕಾರನ ಎದುರು ಹಾಕೊಳ್ಳೋದು ನಿಮಗೂ ಒಳ್ಳೇದಲ್ಲ, ನಿಮ್ಮ ಕುಟುಂಬಕ್ಕೂ ಒಳ್ಳೇದಲ್ಲ. ನೀವು ತೀರ್ವೆ ಕೊಟ್ಬಿಡಿ, ಚಳುವಳಿ ಮಾಡೋ ಜನರ ಹತ್ರದ ಸಂಪರ್ಕನೂ ಬಿಟ್ಬಿಡಿ. ಹಾಗಿದ್ರೆ ನಿಮ್ಮ ಮೇಲಿರೋ ವಾರೆಂಟ ಕ್ಯಾನ್ಸಲ್ ಮಾಡ್ತೇವೆ, ಇಲ್ಲದಿದ್ರೆ ನಿಮ್ಮನ್ನ ಜೈಲಿಗೆ ಕರ್ಕೊಂಡು ಹೋಗ್ಬೇಕಾಗ್ತದೆ.
ಕರ್ಕೊಂಡು ಹೋಗಿ.
ಆ
ಏಕೆ ಆಶ್ಚರ್ಯ ಆಯ್ತೆ?
ನಿಮ್ಮ ಹೆಂಡತಿಯ ತಮ್ಮ ಹರಿ ಸುಬ್ರಾಯ್ ಪೈಯವರು ಗಂಧದ ಗಿಡ ಕಡಿದು ಜೈಲಿಗೆ ಹೋಗಿದ್ರು. ಜೈಲಿಗೆ ಹೋಗಿ ಬಂದಿದ್ದಕ್ಕಾಗಿ ಅವ್ರ ಪಾವಿತ್ರ ಹೋಯ್ತು ಅಂತ ಶುದ್ಧಿ ಹೋಮ ಮಾಡಿಸಿದ್ರಿ.
ಪರ್ತ್ಗಾಳಿ ಮಠಕ್ ಹೋಗಿ ಮುದ್ರಾಧಾರಣ ಮಾಡ್ಸಿದ್ರಿ. ಈಗ ನೀವೇ ಜೈಲಿಗೆ ಹೋಗ್ಲಿಕ್ ಮನ್ಸ್ ಮಾಡ್ತೀರಿ ಅಂದ್ರೆ?
ನಿಮ್ಮ ನೀಚ ಪಂಚಮರ ಸರ್ಕಾರವನ್ನು ಓಡಿಸಿದ ಮೇಲೆ ನಾವು ಮೈಲ್ಗೆ ತೊಳ್ಕೊಳ್ತೇವೆ.
ನೀವು ತೀರ್ವೆ ತುಂಬಿದ್ರೆ ನಿಮ್ ಜಪ ತಪ ನಿಯಮ ನಿಷ್ಠೆ ಮನೇಲಿ ಮಾಡ್ತಾ ಇರ್ಬೋದು.
ನಾನ್ ತೀರ್ವೆ ತುಂಬೋದಿಲ್ಲ ಅಂತ ದೇವರ ಮೇಲೆ ಪ್ರಮಾಣ ಮಾಡಿದ್ದೇನೆ.
ಹಾಗಾದ್ರೆ ಒಂದ್ ಕೆಲಸ ಮಾಡ್ಬಿಡಿ, ಬೇರೆಯವ್ರ ಹತ್ರ ತುಂಬಿಸ್ಬಿಡಿ.
ನಮ್ಮನ್ನ ನಂಬಿ ದೇಶ ಸೇವೆಯಲ್ಲಿ ತೊಡಗಿರೋ ಗಾಂಧಿ ಜನಕ್ಕೆ ನರಿ ಬುದ್ಧಿ ಕಲಿಸ್ತೀರಲ್ಲ.
ಮಾಫಿ ಪತ್ರ ಬರ್ದ್ ಕೊಟ್ಬಿಡಿ.
ಏನಂದ್ರೆ ನಾನೇಕೆ ಮಾಫಿ ಕೇಳಬೇಕು? ಕಾಂಗ್ರೆಸ್ಸಿಗೆ ಸಹಾಯ ಮಾಡ್ತಿರೋದು ತಪ್ಪು ಅಂತ ಮಾಫಿ ಬೇಡ್ಲೋ, ಅಥವಾ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ ಹೆಣಗಾಡ್ತಾ ಇರೋದು ತಪ್ಪು ಅಂತ ಮಾಫಿ ಬೇಡ್ಲೋ?
ತೀರ್ವೆ ತುಂಬಿದ್ರೆ ನಿಮ್ಗೆ ರಾಜ ಮರ್ಯಾದೆ ತೋರಿಸ್ತೇವೆ.
ಬೇಡ ನಿಮ್ಮ ರಾಜ ಮರ್ಯಾದೆ. ನಾವು ತೆಗೆದುಕೊಂಡ ನಿರ್ಧಾರ ಹುಡುಗಾಟಿಕೆಯದ್ದಲ್ಲ. ಈ ಬಗ್ಗೆ ಆಳವಾಗಿ ಯೋಚಿಸಿ ಈ ತೀರ್ಮಾನಕ್ಕೆ ಬಂದಿದ್ದೇವೆ. ನಿಮ್ಮ ಕೆಲಸ ಏನಿದೆಯೋ ಅದನ್ನ ಮಾಡಿ.
ಏ ಪೊಲೀಸ್, Hanumantha ಪುರಾಣಿಕರನ್ನ ಅರೆಸ್ಟ್ ಮಾಡೋ.
Yes sir.
ಅಯ್ಯೋ ಬೇಡ ಸ್ವಾಮಿ, ಮನೇಲಿ ಎಷ್ಟೊಂದು ಮಕ್ಕಳಿದ್ದಾರೆ. ಐಕಲೆ ತುಮಿ ಜೈಲಾಗ ಗೆಲ್ಯಾರೆ ಆಮ್ಕ್ ಪಳೆಲ್ತಾಲೆ ಕೋಣ. ಮಕ್ಳಿಗೆ ಕಾಯಿಲೆ ಆದ್ರೆ ನಾವ್ ಏನ್ ಮಾಡ್ಬೇಕು? ಅಲ್ದೆ ನಾನೀಗ ಮೂರ್ ತಿಂಗಳ ಗರ್ಭಿಣಿ ಬೇರೆ. ದಯವಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ಬೇಡಿ ಸ್ವಾಮಿ.
ನಿಮ್ ಯಜಮಾನ್ರಿಗೆ ಕರ ಕೊಡ್ಲಿಕ್ಕೆ ಹೇಳಿ, ಅವ್ರ ಮೇಲಿರೋ ವಾರೆಂಟ ಕ್ಯಾನ್ಸಲ್ ಮಾಡ್ತೇವೆ.
ಭಾಗೀರಥಿ, ಹೇ ರಡ್ಚ ವೇळ नाही गो, मन घट्ट करा. देव असा.
ಪಳಿಯ ಹೊಡ್ಲೆದ ವೇಳೆ ಲಗ್ನ येवचे अक्षय तरीके कदा वरल्या तुम्ही जैला गेल्या रे दारे.
भागीरथी, देव होडो हाव जैला वचून येवच पर्यंत त्या चल्ल्या लग्न जाल नावे नवीन मुहूर्त पळोवन लग्न कर्या नावे अनेक नवीन चल्लो सोदून लग्न केला जाले बिनाका. भागीरथी, पळय गो म्हाका पोलीस धरच्या आयला म्हण पळोवच्या कितलो लोक आयलात पळय गो.
ಪುರಾಣಿಕ್ರೆ, ನೀವು ನಮ್ಮ ಪುರೋಹಿತರು. ನೀವು ಜೈಲಿಗೆ ಹೋದ್ರೆ ನಮ್ಮಲ್ಲಿ ನಡೆಯೋ ವೈದಿಕ ಕಾರ್ಯಗಳೆಲ್ಲ ನಿಂತು ಹೋಗ್ತದೆ. ಅದು ಅಲ್ಲದೆ ನಿಮ್ಗೆ ಆಗದೆ ಇರೋ ಯಾವುದೋ ಒಬ್ಬ ಇಲ್ಲಸಲ್ಲದ ಆರೋಪ ಹೇರಿ ವಾರೆಂಟ್ ತೆಗ್ಸಿದಾನೆ. ನೀವು ಕರ ಕೊಡದೇ ಇದ್ರೆ ಜಪ್ತಿ ಮಾಡ್ಕೊಂಡು ಹೋಗ್ಬೋದಿತ್ತು, ಆದ್ರೆ ನಿಮ್ಮನ್ನ ಜೈಲಿಗೆ ತಗೊಂಡು ಹೋಗ್ತಾ ಇದ್ದಾರೆ. ನೀವು ಜೈಲಿಗೆ ಹೋದ್ರೆ ನಮ್ಮ ಗತಿ? ಇದನ್ನ ನಾನೊಬ್ಬ ಹೇಳ್ತಾ ಇಲ್ಲ, ಇಡೀ ಬೀಳಗಿ ಸೀಮೆಯ ಜನತೆಯ ಪರವಾಗಿ ಹೇಳ್ತಾ ಇದ್ದೀನಿ.
ಬಿಳಿ ಸೀಮೆ ಯಾವತ್ತೂ ನನ್ನ ಶಿಷ್ಯವರ್ಗದವರೇ. ಪೊಲೀಸರು ನನ್ನನ್ನು ಹಿಡಿಲಿಕ್ಕೆ ಬಂದಿದ್ದಾರೆ ಅಂತ ಧತಿಗೆಡಬೇಡಿ. ಈ ಜಗತ್ತಿಗೆ ನಾವೆಲ್ಲ ಬರುವಾಗ ಬೆತ್ತಲಾಗೆ ಬಂದಿದ್ದು, ಹೋಗುವಾಗಲೂ ಅಷ್ಟೇ. ಇಲ್ಲಿ ಯಾರು ಶಾಶ್ವತರಲ್ಲ, ಯಾವುದೂ ಶಾಶ್ವತವಲ್ಲ. ಇಂದು ನನಗೆ ಬಂದ ಪರಿಸ್ಥಿತಿ ನಾಳೆ ನಿಮಗೂ ಬರಬಹುದು. ಆದರೆ ಧೃತಿಗೆಡಬೇಡಿ, ಸ್ವಾತಂತ್ರ್ಯದ ಹಾದಿಯಿಂದ ಹಿಂದೆ ಸರಿಯಬೇಡಿ. ಒಂದೊಮ್ಮೆ ಇವರು ನಿಮ್ಮನ್ನು ದೋ ದೋಚಲು ಬಂದರೆ ನಿಮ್ಮ ಸರ್ವಸ್ವವನ್ನೆಲ್ಲ ಅಗ್ನಿಗಾಹುತಿ ಮಾಡಿ ಯಜ್ಞೇಶ್ವರನಿಗಾದರೂ ತೃಪ್ತಿಯಾಗಲಿ. ದೇವ ಬೀನಕ ದೇವ್ ಹೋಡು ಅಮ್ಕ್ ಜಾವ್ ಕಶಿಲೆ ಸ್ವಾತಂತ್ರ್ಯ ಹೇಳಿ ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಹನುಮಂತ್ ಪುರಾಣಿಕರಿಗೆ ಹನುಮಂತ್ ಪುರಾಣಿಕರಿಗೆ.
ಜಯವಾಗಲಿ, ಜಯವಾಗಲಿ.
ಏ, ಅರೆಸ್ಟ್ ಮಾಡೋ.
ಮತ್ತದೇ ಜೈಲು, ಮತ್ತದೇ ಬಿಡುಗಡೆ, ಮತ್ತದೇ ಚಳುವಳಿ, ಮತ್ತೆ ಹೋರಾಟ. ಮತ್ತದೇ ಜೈಲು, ಮತ್ತದೇ ಬಿಡುಗಡೆ, ಮತ್ತದೇ ಚಳುವಳಿ, ಮತ್ತೆ ಹೋರಾಟ.
ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ
ಭಾಗೀರಥಿ ಬಾಯಿ ಅವರೇ,
ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ.
ಭಾಗೀರಥಿ ಬಾಯಿ ಅವರೇ, ಭಾಗೀರಥಿ ಬಾಯಿ ಅವರೇ, ನಾನು ಸರ್ಕಲ್ ಇನ್ಸ್ಪೆಕ್ಟರ್.
ಯಾರು ಮತ್ಯಾರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದ್ರಿ?
ಸದ್ಯ ಯಾರನ್ನೂ ಇಲ್ಲ, ಜೈಲಲ್ಲಿ ಸುಖವಾಗಿದ್ದಾರೆ.
ನಮ್ಮ ಯಜಮಾನ್ರು ಅವ್ರನ್ನ ಬಿಡೋದ್ ಯಾವಾಗ?
ಆರು ತಿಂಗಳು ತಡ.
ಏನು ಆರು ತಿಂಗಳು
ಅವರಿಗೆ ಜೈಲು ಶಿಕ್ಷೆ ಸಂಗಡ ನೂರು ರೂಪಾಯಿ ದಂಡನೂ ಆಗಿದೆ. ಅದನ್ನ ನೀವು ತುಂಬಬೇಕಾಗಿದೆ.
ದಂಡದ ಹಣ? ನಾನು
ಅದ್ರ ವಸೂಲಿಗಾಗಿಯೇ ನಾವು ಬಂದಿರೋದು.
ಅಷ್ಟೊಂದು ಹಣನ ನಾನೆಲ್ಲಿಂದ ತುಂಬಲಿ?
ಹಣ ಇಲ್ಲದಿದ್ರೇನಾಯ್ತು, ನಿಮ್ಮನೆಯಲ್ಲಿ ಭತ್ತ ಪಾತ್ರೆ ಪಗಡೆಗಳಿದೆ. ಏ, ಎಲ್ಲವನ್ನು ಜಪ್ತಿ ಮಾಡೋ.
ಇಲ್ಲ ಇಲ್ಲ, ನಾನು ಇದಕ್ಕೆ ಅವಕಾಶ ಕೊಡೋದಿಲ್ಲ. ಮನೆ ಒಳಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ಅಯ್ಯೋ ಬೇಡಿ ಸ್ವಾಮಿ, ಅಯ್ಯೋ ಅಯ್ಯೋ, ಬೂಟ್ ಕಾಲಿಂದ ಒಳಗಡೆ ಹೋಗ್ಬೇಡಿ ಸ್ವಾಮಿ.
ನಡೀರಿ.
ಅಯ್ಯೋ ದೇವ್ರೇ, ಮನೆಯಲ್ಲಿ ದೊಡ್ಡವ್ರು ಯಾರೂ ಇಲ್ಲ. ಬರೋ ಮಳೆಗಾಲಕ್ಕೆ ನಾವೇನು ಉಣ್ಬೇಕು? ನಿಶ್ಚಯ ಆದ ಮಗಳ ಮದುವೆ ಬೇರೆ ಮಾಡ್ಬೇಕಾಗಿದೆ. ಅಲ್ದೆ ನಾನೀಗ ಮೂರು ತಿಂಗಳ ಗರ್ಭಿಣಿ ಬೇರೆ. ಅಯ್ಯೋ ದೇವ್ರೆ, ಇಲ್ಲ ಸ್ವಾಮಿ, ಇದೇನ್ ಮಾಡ್ತಾ ಇದ್ದೀರಾ? ಅಯ್ಯೋ ದೇವ್ರೆ, ನಾವು ದಿನ ಅಡುಗೆ ಮಾಡೋ ಪಾತ್ರೆಗಳು, ಹಾಲು ಕಾಯಿಸೋ ಕಂಚು, ಹರಿವಾಣ, ಅಯ್ಯೋ ಎಲ್ಲ ತಗೋಬಿಟ್ರಲ್ಲ ಸ್ವಾಮಿ. ಅಯ್ಯೋ ದೇವ್ರೆ, ದೇವ್ರ ಅಭಿಷೇಕದ ಪಂಚಪಾತ್ರೆ, ದೇವ್ರಿ ದೀಪ ಹಚ್ಚೋ ನಂದ ದೀಪ, ಮಗುವಿಗೆ ಹಾಲು ಕುಡಿಸೋ ಬೆಳ್ಳಿ ಲೋಟ, ಸೌಟು ಎಲ್ಲ ಜಪ್ತಿ ಮಾಡ್ಬಿಟ್ರಲ್ಲ ಸ್ವಾಮಿ.
ಅಯ್ಯೋ, ನಾವಿನ್ ಹೇಗ್ ಬದುಕ್ಬೇಕು, ಏನ್ ಮಾಡ್ಬೇಕು ಸ್ವಾಮಿ?
ಜಪ್ತಿ ಮಾಡಿದ ಪಾತ್ರೆನ ಗಾಡಿಗೆ ತುಂಬ.
ಅಯ್ಯೋ ಬೇಡ ಸ್ವಾಮಿ, ಅದನ್ನೆಲ್ಲ ತಗೊಂಡು ಹೋಗ್ಬೇಡಿ. ಅಯ್ಯೋ ಬೇಡ.
ನಿಮ್ಮ ಯಜಮಾನ್ರಿಗೆ ವಿಧಿಸಿದ ದಂಡಧನ ಇನ್ನೂ ತುಂಬಲಿಲ್ಲ.
ಏನು, ನಿಮ್ ರಾವಣನ ಹೊಟ್ಟೆಗೆ ಇನ್ನೂ ತೃಪ್ತಿ ಆಗಿಲ್ವಾ?
ಕೊಡಿ ಕೊಡಿ ನಿಮ್ಮ ಮೈ ಮೇಲಿರೋ ಬಂಗಾರ.
ಸ್ವಾಮಿ, ಹೆಂಗಸರು ಮಾಂಗಲ್ಯದ ಭಾವನೆ ನಿಮ್ಗೆ ಅರ್ಥ ಆಗೋದೇ ಇಲ್ವಾ?
ಕರ ನಿರಾಕರಣೆ ಮಾಡುವವರು ಇವುಗಳನ್ನೆಲ್ಲ ಮೊದಲೇ ನಿರೀಕ್ಷಿಸಿಕೊಂಡಿರ್ಬೇಕು. ಈ ಬಿಸಿ ಉಳಿದ ಚಳುವಳಿಗಾರರಿಗೂ ತಟ್ಟಬೇಕು. ಕೊಡಿ ನಿಮ್ ಕುತ್ತಿಗೆಯಲ್ಲಿರೋ ಬಂಗಾರ.
ಮನೆ ಒಳಗಡೆ ನುಗ್ಗಿ ಇದ್ದು ಬತ್ತದನ್ನೆಲ್ಲ ದೋಚಿದ್ರಿ, ಈಗ ನನ್ನ ಕುತ್ತಿಗೆವರೆಗೂ ಬಂದ್ರ?
ಕುತ್ತಿಗೆಯಲ್ಲಿರೋ ಮಾಂಗಲ್ಯವನ್ನು ಬಿಟ್ಟು ಉಳಿದದ್ದನ್ನೆಲ್ಲ ಕೊಟ್ಬಿಡಿ. ನಾವು ಜಪ್ತಿ ಮಾಡಬೇಕಿದ್ರೆ ಏನು ಅಡ್ಡಿ ಪಡಿಸುವಂಗಿಲ್ಲ. ಏನಾದ್ರೂ ಆತಂಕ ಪಡಿಸ್ದ್ರಿ ಅಂತಾದ್ರೆ ಆದೇಶವೇ ಇದೆ, ನಿಮ್ಮನ್ನ ಅರೆಸ್ಟ್ ಮಾಡ್ತೇವೆ, ತಿಳಿತೇನು?
ಇದು ನನ್ನ ತಂದೆ ಮಗಳಿಗೆ ಅಂತ ಪ್ರೀತಿಯಿಂದ ಕೊಟ್ಟು ಸರ. ಇದು ವಂಶ ಪಾರಂಪರ್ಯವಾಗಿ ಬಂದಂತಹ ಸರ. ಎಲ್ಲವನ್ನೂ ಕಳ್ಕೊಳ್ಬೇಕಾಯ್ತಲ್ಲ ಸ್ವಾಮಿ. ತೆಗೆದುಕೊಳ್ಳಿ.
ಹಾ, ಇನ್ನು ನಿಮ್ಮ ಕೊಟ್ಟಿಗೆಯಲ್ಲಿರೋ ಹಸುವೊಂದನ್ನು ಜಪ್ತಿ ಮಾಡ್ಬಿಟ್ರೆ ನಾವು ಒಂದ್ ಕೆಲ್ಸ ಆಯ್ತು.
ಏನು ಹೊಸು? ಅಯ್ಯೋ ದೇವ್ರೆ, ನನ್ನ ಮಗುವಿಗೆ ಆ ಹಸುವಿನ ಹಾಲೊಂದೇ ಆಹಾರ. ಅದು ಮತ್ತೆ ನನ್ನ ಕುಡಿಯೋದು ಇಲ್ಲ, ತಿನ್ನೋದು ಇಲ್ಲ. ಸ್ವಾಮಿ, ಮಗುವಿನ ಆಹಾರ ಕಸಿದು ಅದ್ರ ಹೊಟ್ಟೆ ಮೇಲೆ ಹೊಡಿಬೇಡಿ ಸ್ವಾಮಿ. ಅಂದೆ ನನಗೀಗ
ನೀನ್ ಗರ್ಭಿಣಿ ಆದ್ರೆ ಇಲ್ಲೆಲ್ಲಾದ್ರೂ ಸೂಲ್ಗಿತ್ತಿ ಹುಡ್ಕೋ ಹೋಗೋ. ನಮಗ್ ಸರ್ಕಾರದಿಂದ ಏನ್ ಆದೇಶ ಇದೆಯೋ ಹಾಗೆ ಮಾಡ್ತೇವೆ. ಏ ಹೋಗೋ, ಕೊಟ್ಟಿಗೆಗೆ ಹೋಗಿ ಹಸುನ ಎಳ್ಕೊಂಡು ಹೋಗೋ, ಅದ್ರ ಸಂಗಡ ಎಳೆಗಾರನು ಹೊಡ್ಕೊಂಡು ಹೋಗೋ.
ಬೇಡ ಸ್ವಾಮಿ, ದನ ಕರುನೆಲ್ಲ ಎಳ್ಕೊಂಡು ಹೋಗ್ಬೇಡಿ ಸ್ವಾಮಿ.
ಕ್ರೌರ್ಯ ಮಹಾಕ್ರೌರ್ಯ, ಕ್ರೌರ್ಯ ಮಹಾಕ್ರೌರ್ಯ, ಕ್ರೌರ್ಯ ಮಹಾಕ್ರೌರ್ಯ. ಕ್ರೌರ್ಯ ನುಂಗುತ್ತಿದೆ ಕರುಳ ಹಿಂಡುತ್ತಿದೆ, ಕ್ರೌರ್ಯ ನುಂಗುತ್ತಿದೆ ಕರುಳ ಹಿಂಡುತ್ತಿದೆ. ದರ್ಪದಾಸ್ಯಗಳು ಕೇಕೆ ಹಾಕುತ್ತಿವೆ, ದರ್ಪದಾಸ್ಯಗಳು ಕೇಕೆ ಹಾಕುತ್ತಿವೆ. ಕ್ರೌರ್ಯ ಮಹಾಕ್ರೌರ್ಯ, ಕ್ರೌರ್ಯ ಮಹಾಕ್ರೌರ್ಯ.
ಮಾನವೀಯತೆಯ ಮಧುರ ಭಾವವನೆ ಕಳೆದು ಮಣ್ಣಿನಲ್ಲಿ ಹೂತು ಹಾಕುತ್ತಿವೆ. ಮಾನವೀಯತೆಯ ಮಧುರ ಭಾವವನೆ ಕಳೆದು ಮಣ್ಣಿನಲ್ಲಿ ಹೂತು ಹಾಕುತ್ತಿವೆ. ಕ್ರೌರ್ಯ ಮಹಾಕ್ರೌರ್ಯ, ಕ್ರೌರ್ಯ ಮಹಾಕ್ರೌರ್ಯ.
ಏ ಬಿಡ್ರೋ ನನ್ನ, ನನ್ನ ಯಾಕೋ ತಡಿತಾ ಇದ್ದೀರಾ? ಬಿಡ್ರೋ, ನಾನ್ ಕಲೆಕ್ಟರ್ ನೋಡ್ಬೇಕು. ಬಿಡ್ರೋ ನನ್ನ. ಯಾರು ಇಲ್ಲಿ ಕಲೆಕ್ಟ್ರ? ಯಾರೋ ಇಲ್ಲಿ ಕಲೆಕ್ಟ್ರ ಅಂದೆ.
ಏ, who are you?
ನಿನಗ್ ತಿಳಿಯೋದಿಲ್ಲೇನು?
ಎಲ್ಲಿಂದ ಬಂದೆ?
ಬೆಳಿಗ್ಗೆಯಿಂದ.
ಕೂತ್ಕೊಂಡು ಮಾತಾಡು. ಹೆಸರು?
ಭಾಗೀರಥಿ ಬಾಯಿ ಪುರಾಣಿಕ್.
ಏನು ವಿಷಯ?
ಏನ್ ವಿಷಯ ಅದನ್ನ ನಾನ್ ನಿಮಗೆ ಹೇಳ್ಬೇಕೇನು? ನಮ್ಮನ್ನೆಲ್ಲ ನಿರ್ಗತಿಕರನ್ನಾಗಿ ಮಾಡಿದ್ಮೇಲೆ ಇನ್ನೇನು ವಿಷಯ ಉಳಿದಿದ್ಯೋ ಕಲೆಕ್ಟರ್ ಸಾಬ?
ಏ, ಸ್ವಲ್ಪ ಸಮಾಧಾನದಿಂದ ಮಾತಾಡು.
ನಿನಗ್ ಹೃದಯ ಅನ್ನೋದು ಇದೆಯೇನೋ?
ವಾಟ್?
ಏ ಕಲೆಕ್ಟ್ರ, ನಿನಗ್ ಹೆಂಡತಿ ಮಕ್ಳಿಲ್ವಾ? ನಮ್ಮನೆಯವರನ್ನ ಜೈಲಿಗೆ ಹಾಕ್ಸ್ದೆ, ಮನೇಲಿರೋ ಭತ್ತನೆಲ್ಲ ಕೊಳ್ಳೆ ಹೊಡೆದೆ, ಬಂಗಾರ ದೋಚಿದೆ, ನಿಶ್ಚಯ ಆದ ನನ್ನ ಮಗಳ ಮದುವೆನ ನಿಲ್ಲಿಸಿದೆ, ಹಾಲಿಂಡು ಹಸುನ ಒಯ್ಬ್ಯಾಡಿ ಒಯ್ಬ್ಯಾಡಿ ಅಂತ ಬೇಡ್ಕೊಂಡೆ. ಆದ್ರೂ ಕೊಟ್ಟಿಗೆ ಒಳಗಡೆ ನುಗ್ಗಿ ದನಕರುನೆಲ್ಲ ಎಳ್ಕೊಂಡು ಹೋದೆ. ದನದ ಹಾಲಿಲ್ದೆ ನನ್ನ ಮಗುನೂ ಸತ್ತೋಯ್ತು. ನನ್ನ ಮಗುನ ಕೊಂದೋ ನೀನು. ಇದು ಹೆತ್ತ ಕರುಳು, ಕರುಳು ಕುಡಿ ಕಳ್ಕೊಂಡ್ ದುಃಖ ನಿನಗೆ ಹ್ಯಾಕ್ ತಿಳಿಬೇಕೋ? ನೀನೇನ್ ಹೊತ್ತಿದ್ಯಾ, ಹೆತ್ತಿದ್ಯಾ? ನಮ್ದೆಲ್ಲ ದೋಚಿ ನಮ್ಮ ನಿರ್ಗತಿಕರನ್ನಾಗಿ ಮಾಡಿದ್ಯಲ್ಲೋ.
ಜಾಮೀನು ಕೊಟ್ಟು ಬಿಡಿ, ನಿನ್ನ ಗಂಡನನ್ನು ಬಿಡ್ತೇವೆ.
ಏ ಏನ್ ತಿಳ್ಕೊಂಡ್ಯ ನನ್ನ? ನಾನೇನು ಜಾಮೀನು ಕೊಟ್ಟು ನಿನ್ ಸರ್ಕಾರ ತಲೆ ಬಾಗ್ಲಿಕ್ ಬಂದಿದ್ದೇನೆ ಅಂತ ಮಾಡಿದ್ಯೇನೋ?
ತೀರ್ವೆ ತುಂಬಿಡಿ, ನಿನ್ನ ಗಂಡನನ್ನು ಬಿಡ್ತೇವೆ. ಜಪ್ತಿ ಮಾಡಿರೋದನ್ನೆಲ್ಲ ಪರತ್ ಕೊಡ್ತೇವೆ.
ತೀರ್ವೆ ತುಂಬೋ ನಿರ್ಧಾರ ನನದಲ್ಲ.
ಅಂದ್ರೆ ಈಗ ನೀನು ದುಡ್ಡಿಗಾಗಿ ಬಂದೇನೋ?
ಏ ಬಿಕಾರಿ, ನಾನಿನ್ನ ಹತ್ರ ಬಿಕ್ಕೆ ಬೇಡ್ಲಿಕ್ ಬಂದಿಲ್ವೋ?
ಈಗ ನನ್ನಿಂದ ಏನಾಗ್ಬೇಕು?
ಏನಾಗೋದು ಬೇಡ. ನನ್ನಂತಹ ಹೆಂಗಸರ ತಲೆ ತಲೆಯನ್ನ ಕುತ್ತಿಗೆಯನ್ನ ಚೂರಿಯಿಂದ ಇರಿದ್ರಿ, ಮನೆ ಅನ್ನೋದನ್ನ ಸ್ಮಶಾನ ಮಾಡಾಕಿದ್ರಿ, ಊಟ ಮಾಡೋ ಅನ್ನ ಕಸಿದ್ರಿ. ಅದನ್ನೆಲ್ಲ ನಿನಗೆ ತಿಳಿಸ್ಕೊಟ್ಟು ಹೋಗ್ಲಿಕ್ಕೆ ಬಂದೆ. ಎಷ್ಟೊಂದು ಶಿಶು ಹತ್ಯೆ ಮಾಡಿದ್ರಿ, ಎಷ್ಟೊಂದು ದಂಪತಿಗಳನ್ನ ಅಗಲಿಸಿದ್ರಿ, ಎಷ್ಟೊಂದು ಮಂಗಳ ಕಾರ್ಯವನ್ನ ನಿಲ್ಲಿಸಿದ್ರಿ, ಎಷ್ಟೊಂದು ಸುಮಂಗಲಿಯರ ಮಂಗಳಸೂತ್ರವನ್ನ ಹರಿದು ಹಾಕಿದ್ರಿ. ಅಹಿಂಸಾ ಮಾರ್ಗದಿಂದ ಚಳುವಳಿ ಮಾಡ್ತಾ ಇರೋ ಜನರ ತಲೆ ಮೆಟ್ಟಿ ಕುಣಿತಾ ಇದ್ದೀರಿ ನೀವು.
ಏ, ಏನೇನೋ ತಲೆ ಹರಟೆ ಬೇಡ. ಈಗ ನನ್ನಿಂದ ಏನಾಗ್ಬೇಕು ಅದನ್ನ ಹೇಳು.
ಏನಾಗೋದು ಬೇಡ. ಮುಗ್ಧ ಜನರ ಮೇಲೆ ನೀನ್ ಮಾಡ್ತಾ ಇರೋ ಸಾಹಸದ ಪಟ್ಟಿನ ನೋಡ್ಕೊಂಡಿಲ್ಲ. ನಿನ್ನ ಕೆಲಸಕ್ಕೆ ನೀನೇ ಶಾಬಾಸ್ ಕೊಟ್ಕೊಳ್ಳೋ. ನಿನಗೆ ಎಚ್ಚರ ಆಯ್ತೋ ಇಲ್ಲೋ, ಆದ್ರೆ ನಾನು ಬಂದ ಉದ್ದೇಶ ಆಯ್ತು. ನೀವೆಷ್ಟೇ ದರ್ಪ ತೋರಿಸಿ ದೌರ್ಜನ್ಯ ಮಾಡಿ ಎಷ್ಟೇ ಜನರ ಹೃದಯ ಹಿಂಡ್ರಿ, ಆದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದೇ ಬರ್ತದೆ. ಸ್ವಾತಂತ್ರ್ಯ ಪಡೆಯೋ ಹೋರಾಟದಲ್ಲಿ ನನ್ನ ಒಂದು ಮಗು ಹೋದ್ರೇನಾಯ್ತು?
ಹೊಟ್ಟೆಲಿರೋ ಈ ಕಂದನಾದ್ರೂ ಸ್ವಾತಂತ್ರ್ಯದ ಬೆಳಕನ್ನ ಕಂಡೇ ಕಾಣ್ತದೆ ಅನ್ನೋ ಭರವಸೆ ನನಗಿದೆ. ನಾನಿನ್ನು ಬರ್ತೇನೆ. ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಹಿರಿಯ ಕೆಲಸವ ಗೈದ ಜೀವಕ್ಕೆ ಸೋಂಕದೆಂದಿಗೂ ನಾಶವು. ಹಿರಿಯ ಕೆಲಸವ ಗೈದ ಜೀವಕ್ಕೆ ಸೋಂಕದೆಂದಿಗೂ ನಾಶವು. ಕಾಯ ಒಳಿದರು ಕಾಲ ಕಳೆದರು ಉಳಿದುದವನ ಸುಕಾರ್ಯವು. ಕಾಯ ಒಳಿದರು ಕಾಲ ಕಳೆದರು ಉಳಿದುದವನ ಸುಕಾರ್ಯವು. ದೇಶಕ್ಕಾಗಿಯೇ ಅಂತ್ಯವಾದವರೆಷ್ಟು ಮಂದಿಯೋ ಕಾಣೆವು. ದೇಶಕ್ಕಾಗಿಯೇ ಅಂತ್ಯವಾದವರೆಷ್ಟು ಮಂದಿಯೋ ಕಾಣೆವು. ಅವರಲೊಬ್ಬನು ರತ್ನದಂತಹ ದೇಶಭಕ್ತನ ನೋಡಿರು. ಅವರಲೊಬ್ಬನು ರತ್ನದಂತಹ ದೇಶಭಕ್ತನ ನೋಡಿರು. ದೇಶಭಕ್ತನ ನೋಡಿರು. ದೇಶಭಕ್ತನ ನೋಡಿರು.
ದಯಮಾಡಿ ಎಲ್ಲ ಪ್ರೇಕ್ಷಕರ ಐದು ನಿಮಿಷದ ಅವಕಾಶವನ್ನು ಬೇಡ್ತಾ ಇದ್ದೇನೆ. ಎಲ್ಲರೂ ಪರಿಚಯ ಇರೋರೇ ಆದರೂ ಕೂಡ ಇವರೆಲ್ಲರನ್ನ ಪರಿಚಯ ಮಾಡಿಸೋದು ಸಂಪ್ರದಾಯ ಮತ್ತು ಕರ್ತವ್ಯ. ನಮ್ಮನ್ನು ಇಲ್ಲಿಗೆ ಕರೆಸಿ ಪ್ರೀತಿಯಿಂದ ನಾಟಕವಾಡಿಸಿದ ಗಜಾನೋತ್ಸವ ಸಮಿತಿಯವರಿಗೆ ಧನ್ಯವಾದಗಳನ್ನು ನಮ್ಮ ರಂಗಸೌಗಂಧ ತಂಡದ ಪರವಾಗಿ ಅರ್ಪಿಸ್ತಾ ಇದ್ದೇನೆ. ಶಾನ್ಬಾಗ್ ಸಹೋದರರು ಹಾಗೂ ಗಜಾನೋತ್ಸವ ಸಮಿತಿಯ ಎಲ್ಲರಿಗೂ, ನಾಟಕವನ್ನು ವೀಕ್ಷಿಸಿದ ಎಲ್ಲ ಸಹೃದಯ ಪ್ರೇಕ್ಷಕರುಗಳಿಗೆ ನಮ್ಮ ತಂಡದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ದಯಮಾಡಿ ಸಂಗೀತವ್ರು ಬನ್ನಿ, ಶ್ರೀಪಾದ ಹೆಗಡೆಯವ್ರ ಮೇಲೆ ಬನ್ನಿ. ಈ ನಾಟಕವನ್ನು ಶ್ರೀಪಾದ ಹೆಗಡೆ ಮಗೆಗಾರವರು ರಚಿಸಿದ್ದಾರೆ. ಇದರ ಇಡೀ ವಿನ್ಯಾಸವನ್ನು ಮಾಡಿದವರು ಶ್ರೀಪಾದ ಹೆಗಡೆ ಕೋಡ್ನಮನೆಯವರು ನಮ್ಮೊಟ್ಟಿಗಿದ್ದಾರೆ.
ರಾಮ್ ಅಂಕೋಲೇಕರ್, ನಾಗಪತಿ ಭಟ್ ವಡ್ಡಿನಗದ್ದೆ, ಪ್ರವೀಣಾ ಹೆಗಡೆ ಗುಂಜಗೋಡ್. ವರ್ಣಾಲಂಕಾರ ಮತ್ತು ವಸ್ತ್ರಾಲಂಕಾರ ಮೂರು ಪಾತ್ರಗಳಲ್ಲಿ ಅಭಿನಯಿಸಿದವರು ಸ್ನೇಹಿತ ಗಣ ಗಣಪತಿ ಹೆಗಡೆ ಗುಂಜಗೋಡ್. ಶುಭಾ ಲಕ್ಕಿಜಡ್ಡಿ, ಶಮಂತ್ ಶಿರಳಗಿ, ಅಜಿತ್ ಭಟ್ ಹೆಗ್ಗಾರಳ್ಳಿ, ಸಂಪತ್ ಹೆಮಗಾರು, ಮೂಲ ಹೆಮಗಾರು ಈಗ ವಡ್ಡಿನಗದ್ದೆಯಲ್ಲಿ ಅವರು ವಾಸವಾಗಿದ್ದಾರೆ. ಪೂರ್ಣಚಂದ್ರ ಹುಲಿಮನೆ, ರಮೇಶ್ ಭಟ್ ಲಕ್ಕಿಜಡ್ಡಿ. ಹಾಂ, ಇಡೀ ನಾಟಕದ ಎಲ್ಲ ಹಾಡುಗಳನ್ನು ರಚಿಸಿ ರಾಗ ಸಂಯೋಜನೆ ಮಾಡಿದವರು ರಾಜೇಂದ್ರ ಕೊಳಗಿಯವರು. ಜೊತೆಗೆ ಸಾಥ್ ನೀಡಿದವರು ಸಂಜಯ್ ಭಟ್ ಬಿಳಗಿ, ಶಶಿಭೂಷಣ್ ತೆಂಗಾರಮನೆ. ಯಥಾಪ್ರಕಾರವಾಗಿ ಧ್ವನಿ ಮತ್ತು ಬೆಳಕು ಉದಯ ಸೌಂಡ್ ಶಿರಸಿ, ಛಾಯಾಗ್ರಹಣ ಮತ್ತು ಫೋಟೋದಲ್ಲಿ ಸ್ನೇಹಿತ ಗಣಪತಿ ಹೆಗಡೆ ವಡ್ಡಿನಗದ್ದೆ. ಇಲ್ಲಿ ಕರೆಸಿ ನಾಟಕವಾಡಿಸಿದ ಶ್ರೀಕಾಂತ್ ಶಾನ್ಭಾಗರಿಗೆ ಹಾಗೂ ಗಜಾನೋತ್ಸವ ಸಮಿತಿಯವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲ ಮಾಧ್ಯಮ ಸ್ನೇಹಿತರುಗಳಿಗೆ ಹಾಗೂ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಚಂದವಾಗಿ ನಡೆಸಿಕೊಟ್ಟ ಎಲ್ಲ ಗಣ್ಯರಿಗೆ ವಂದಿಸುತ್ತಾ ಮತ್ತೆ ಕಲಾದೇವಿ ನಮ್ಮನಲ್ಲಿ ಕರೆಸಿಕೊಳ್ಳಲಿ, ನಾವು ಬಂದು ನಾಟಕವಾಡುವಂತೆ ಆಗಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ವಂದನೆಗಳು. ಸರ್ವರಿಗೂ ಶುಭರಾತ್ರಿ.